ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೀನಾ ಅವರ ಅಮ್ಮನ ಮನೆಗೆ ಬರ್ತಾಳೆ. ಬಂದುಬಿಟ್ಟು ಇರ್ತಾಳೆ. ಅವರಮ್ಮ ದೃಷ್ಟಿ ತೆಗಿತಾಳೆ. ಏನಮ್ಮ ಇದೆಲ್ಲ ಅಂತ ಹೇಳಿ ಮೀನಾ ಕೇಳ್ತಾಳೆ. ಅದಕ್ಕೆ ಊರವ್ರ ಕಣ್ಣು ಬೀದಿಯವ್ರ ಕಣ್ಣು ಎಲ್ಲ ನಿನ್ನ ಮೇಲೆ ಇದೆಯಮ್ಮ, ಅದಕ್ಕೋಸ್ಕರ ಅಂತ ಎಲ್ಲ ಹೇಳ್ತಾಳೆ. ಎಲ್ಲ ಅವಳು ಗಾಡಿ ತೊಗೊಂಡಿರೋದಕ್ಕೆ ಎಲ್ಲರೂ ನೋಡಿ ಖುಷಿ ಪಡ್ತಾರೆ. ಆಮೇಲೆ ಮಂಜು ಬರ್ತಾನೆ. ಮಂಜು ಬಂದುಬಿಟ್ಟು, ಓ ಬೀದಿ ಬೀದಿಯಲ್ಲಿ ಗಾಡಿ ತೊಗೊಂಡು ಬಿಸಿಲಲ್ಲಿ ಹೂವು ತೊಗೊಂಡು ಸುತ್ತರಿಯೋದು ಅದು ದೊಡ್ಡ ಕೆಲಸ, ಅದು ಒಂದು ಇದನ್ನ ಅಂತೆಲ್ಲ ಒಂಥರ ವ್ಯಂಗ್ಯವಾಗಿ ಮಾತಾಡ್ತಾನೆ. ಮೀನಾ ಹೂವಿನ ಅಂಗಡಿ ಹೋಯ್ತಲ್ಲ ಅಂತ ತುಂಬ ಸಂಕಟ ಪಡ್ತಾ ಇದ್ದೆ, ಅದಕ್ಕೋಸ್ಕರ ನಿಮ್ಮ ಭಾವ ಈ ಐಡಿಯಾ ಮಾಡಿದ್ದಾರೆ, ಅದರೆಲ್ಲ ತಪ್ಪಿದೆ ಅಂತೆಲ್ಲ ಹೇಳ್ತಾಳೆ. ಅಷ್ಟೊತ್ತಿಗೆ ಅವರಮ್ಮ ಮೀನಾ ಅಮ್ಮ ಹೊರಗಿಂದ ಬರ್ತಾಳೆ. ಅಲ್ಲಿ ಏನಮ್ಮ ಆಯಿತು ಮೀನಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ತಂಗಿ ಇದ್ದವಳು, ಮೀನಾ ತಂಗಿ ಇದ್ದವಳು, ಈ ಮಂಜುಗೆ ದೊಡ್ಡ ಈ ಗಾಡಿ ಕೊಡಿಸಿರೋದು, ಕೆಲಸ ಮಾಡಿರೋದು ಭಾವ ದೊಡ್ಡ ವಿಷಯ ಅಲ್ಲಂತೆ ಅಂತ ಎಲ್ಲ ಹೇಳ್ತಾನೆ. ನಿಮ್ಮ ಭಾವ ಈ ಥರ ಮಾಡಿಕೊಟ್ಟಿರೋದಕ್ಕೆ ನೀನು ಸಂತೋಷ ಪಡಬೇಕು ಕಣೋ ಮಂಜು, ಈ ಥರ ಅಸೂಯೆ ಪಡಬಾರ್ದು ಅಂತೆಲ್ಲ ಅವರಮ್ಮ ಅಂತಾಳೆ. ಅಷ್ಟೊತ್ತಿಗೆ ಮೀನಾ ಇದ್ದವಳು, ಮಂಜು ನಾನು ನಿನಗೆ ಒಂದು ಮಾತು ಹೇಳಿದ್ದೆ ನೆನಪಿದೆಯಾ ಅಂತ ಹೇಳ್ತಾಳೆ. ಕಷ್ಟಪಟ್ಟು ಒಳ್ಳೆ ದಾರಿಯಲ್ಲೇ ದುಡಿಬೇಕು ಅಂತ ಹೇಳಿ ನಾನು ನಿನಗೆ ಹೇಳಿದ್ದೆ ತಾನೇ, ಹಾಗೆ ನಮ್ಮ ಮನೆಯವರು ಹಾಗೇ ಕಷ್ಟಪಟ್ಟು ದುಡಿಯೋರಿಗೆ ಅವರು ಸಹಾಯ ಮಾಡ್ತಾರೆ, ಅದನ್ನು ತಪ್ಪು ಅಂತ ಯಾಕೆ ಹೇಳ್ತೀಯ ನೀನು ಅಂತೆಲ್ಲ ಅಂತಾಳೆ. ಇದರಲ್ಲೇ ಕಣೋ ಸಂತೋಷ ಇರೋದು. ನಿಯತ್ತಿಂದ 10 ರೂಪಾಯಿ ದುಡಿದ್ರೂ ಅದು ನಮಗೆ ಸಂತೋಷ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ ಊಟದಲ್ಲಿ. ಆದರೆ ಬೇರೆ ಕೆಟ್ಟ ಕೆಲಸ ಮಾಡಿಬಿಟ್ಟು ಅದು 100 ರೂಪಾಯಿ ದುಡಿದ್ರು ಅದು ನಮಗೆ ಖಾಲಿ ಚಪ್ಪಲಿಗೆ ಸಮ, ಆ ಥರ ದುಡಿಯೋದು ಅಂತ ಎಲ್ಲ ಹೇಳ್ತಾಳೆ ಮಂಜುಗೆ. ಮೀನಾ ತಂಗಿ ಇದ್ದವಳು, ಬಿಡಕ್ಕ ಅವನು ಇದ್ದಿದ್ದೆಯ, ತಲೆ ಕೆಡಿಸ್ಕೋಬೇಡ, ಭಾವ ಮಾಡಿರೋ ಈ ಐಡಿಯಾ ತುಂಬ ಚೆನ್ನಾಗಿದೆ, ಇದು ಮೊಬೈಲು ಗಾಡಿ, ನೀವು ತುಂಬ ಚೆನ್ನಾಗಿ ಕ್ಲಿಕ್ ಆಯಿತು ಅಂದರೆ ಇನ್ನೂ 4-5 ಗಾಡಿ ಬೇಕಾದಷ್ಟು ಗಾಡಿ ತೊಗೊಂಬಿಟ್ಟು ಬಾಡಿಗೆಗೂ ಸಹಿತ ಬಿಡ್ಬೋದಕ್ಕ ಅಂತೆಲ್ಲ ಹೇಳ್ತಾಳೆ. ಮೀನಾ ಇದ್ದವಳು, ಅವರು ಅದೇ ಯೋಚನೆಯಲ್ಲೇ ಇದ್ದಾರೆ ಅಂತ ಎಲ್ಲ ಹೇಳ್ತಾಳೆ. ಸೂಪರ್ ಅಕ್ಕ, ಮೀನಾ ತಂಗಿ ಬಂದುಬಿಟ್ಟು ಸೂಪರ್ ಅಕ್ಕ, ಭಾವ ಕಾರು ಓಡಿಸ್ತಾರೆ, ನೀನು ಬೈಕ್ ಓಡಿಸ್ತೀಯಾ, ನಿಮ್ಮ ಜೋಡಿ ಸೂಪರ್ ಅಂತ ಹೇಳ್ತಾಳೆ. ಅಕ್ಕ ಮತ್ತು ಭಾವನ ಜೋಡಿಗೆ ಒಂದು ದೃಷ್ಟಿ ತೆಗಿಬೇಕಂತೆಲ್ಲ ಹೇಳ್ತಾಳೆ ಮೀನಾ ತಂಗಿ. ಆಮೇಲೆ ಅವರಮ್ಮ ಇದ್ದವರು, ಅಳಿಯಂದರು ನಿನಗೋಸ್ಕರ ಏನಾದರೂ ಮಾಡ್ತಾರೆ ಮೀನಾ, ಅಂಥ ಗಂಡನ ಪಡೆಯೋಕ್ಕೆ ನೀನು ಪುಣ್ಯ ಮಾಡಿದೀಯಾ ಅಂತ ಎಲ್ಲ ಹೇಳ್ತಾಳೆ ಅವರಮ್ಮ. ಅದಕ್ಕೆ ಮಂಜು ಕೂತಿರ್ತಾನಲ್ಲ, ಅವನು ಉರ್ಕೊಂಡು, ಪುಣ್ಯ ಅಕ್ಕ ಈ ಬಿಸ್ನೆಸ್ಸಲ್ಲಿ ತುಂಬ ಸಂಪಾದನೆ ಮಾಡ್ತಿದ್ದಾಳೆ, ಈ ಬಿಸ್ನೆಸ್ ಅವ್ರಿಗೆ ಕೈ ಬಿಟ್ಟು ಹೋಗೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವರು ಆ ಥರ ಮಾಡ್ತಿದ್ದಾರೆ ಅಂತ ಎಲ್ಲ ವ್ಯಂಗ್ಯವಾಗಿ ಮಾತಾಡ್ತಾನೆ ಮಂಜು.
ಈ ಥರ ಐಡಿಯಾ ಮಾಡಿರೋದು ಅವ್ರ ಸಂಪಾದನೆಗೋಸ್ಕರ, ಹಾಂ ನೀವು ಅಂದ್ಕೊಂಡಿದ್ದೀರಾ ನಿಮ್ಮ ಇದಕ್ಕೋಸ್ಕರ ಅಂತ ಎಲ್ಲ ಅಂತ ಮಂಜು ವ್ಯಂಗ್ಯವಾಗಿ ಮಾತಾಡ್ತಾನೆ. ಆಗ ಮೀನಾ ಸುಮ್ಮನೆ ಇರೋದಿಲ್ಲ. ಒಂಥರ ಮಂಜು ಈ ಥರ ಎಲ್ಲ ಮಾತಾಡಬೇಡ, ಅವರು ನನ್ನ ಖುಷಿಗೋಸ್ಕರ, ನಾನು ಬೇಜಾರಾಗಿದ್ದೀನಿ ಅನ್ನೋದಕ್ಕೋಸ್ಕರ ಈ ಥರ ಮಾಡಿದಾರೆ ಹೊರತು ಅವ್ರ ಸಂಪಾದನೆಗೋಸ್ಕರ ಈ ಥರ ಮಾಡಲ್ಲ ಅಂತ ಎಲ್ಲ ಇದು ಬೈತಾಳೆ. ಆವಾಗ ಅವರಮ್ಮ ಇದ್ದಳು, ಮೀನಮ್ಮ ಬಿಡಮ್ಮ, ಅವನೇನೋ ಕೋಪದಲ್ಲಿ ಒಂದಿಷ್ಟು ಮಾತಾಡ್ತಾ ಇದ್ದಾನೆ, ಅದ್ರದ್ದು ಇದ್ದಿದ್ದೆ ತಲೆ ಕೆಡಿಸ್ಕೊಬೇಡ ಬಿಡಮ್ಮ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನನ್ ತಂಗಿಗೆ ಅಂದರೆ ಮಗಳಿಗೆ ಅವರಮ್ಮ ಎಲ್ಲರಿಗೂ ಕಾಫಿ ಮಾಡ್ಕೊಂಬ ಅಂತ ಹೇಳಿ ಕಳಿಸ್ತಾಳೆ. ಕಾಫಿ ಮಾಡೋಕ್ಕೆ ಅಂತ ಹೋಗ್ತಾಳೆ. ಅಲ್ಲಿಗೆ ಈ ಸೀನ್ ಇವ್ರದ್ದು ಮುಗಿಯುತ್ತೆ. ನೆಕ್ಸ್ಟು ಮನೋಜ್ ಮತ್ತು ರೋಹಿಣಿ ಟ್ರಾವೆಲ್ಸ್ಗೆ ಬರ್ತಾರೆ. ಬಂದು ಅಲ್ಲಿ ಏನು ಹೊಸ್ದಾಗಿ ಮದುವೆ ಆಗಿದ್ದೀರಾ ನೀವು, ಏನಾರ ಹನಿಮೂನ್ ಪ್ಲ್ಯಾನ್ ಮಾಡ್ತಾಯಿದ್ದಾರಲ್ಲ ಅಂತ ಎಲ್ಲ ಕೇಳ್ತಾರೆ ಅವ್ರನ್ನ. ಇಲ್ಲ, ನಾವು ನಿಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ ಅಂತೆಲ್ಲ ಹೇಳ್ತಾನೆ ಮನೋಜು. ಕೆನಡಾಗೆ ಅಂದ ತಕ್ಷಣ, ಓ ಕೆನಡಾ ಟೂರ್ ಪ್ಯಾಕೇಜ್ ಇದು ಮಾಡಬೇಕಂತೆಲ್ಲ ಕೇಳ್ತಾರೆ ಟ್ರಾವೆಲ್ಸವರು. ಇಲ್ಲ, ನಾನು ಅದನ್ನು ಮಾಡೋಕ್ಕೆ ಮುಂದಿನ ವಾರ ಬರ್ತೀನಿ, ಈಗ 6-7 ತಿಂಗಳ ಹಿಂದೆ ಕೆನಡಾಗೆ ಒಂದು ಹುಡುಗಿಗೆ ಟ್ರಾವೆಲ್ ಬುಕ್ ಮಾಡೋಕ್ಕೆ ನಾನೇ ಬಂದಿದ್ದೆ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಹೇಳ್ತಾನೆ. ಯಾರ ಹುಡುಗಿ ಅಂತ ಎಲ್ಲ ಕೇಳ್ತಾಳೆ ಟ್ರಾವೆಲ್ಸ್ನವರು. ಅಲ್ಲಿ ಇವ್ರ ಹೆಸರು ಛಾಯಾ ಅಂತ ಹೇಳಿ, ಇವರು ಕೆನಡಾಗೆ ಈಗ 6-8 ತಿಂಗಳಿಂದ ನಾನೇ ಟ್ರೈನ್ ಬುಕ್ ಮಾಡಿಬಿಟ್ಟು ಫ್ಲೈಟ್ ಕಳಿಸಿದ್ದೆ. ಸೊ ನೋಡಿ ಮೇಡಮ್, ಇವ್ರ ಅಡ್ರೆಸ್ಸು ಏನಾರು ಫೋನ್ ನಂಬರು ಪರ್ಸ್ನಲ್ ಏನಾರು ಕೊಟ್ಟಿರ್ತಾರಲ್ಲ ಅದು ಬೇಕು ಅಂತ ಕೇಳೋಕೆ ಬಂದಿರ್ತಾರೆ. ಆಗ ಅವರು ಇಲ್ಲ, ನಾವು ಕಸ್ಟಮರ್ದು ಏನು ನಾವು ಆ ಥರ ಕೊಡೋಂಗಿಲ್ಲ ಅಡ್ರೆಸ್ ಎಲ್ಲ, ನೀವು ಹೋಗ್ಬೋದು ಅಂತೆಲ್ಲ ಹೇಳ್ತಾಳೆ. ಇಲ್ಲ ಮೇಡಮ್, ಅವ್ರು ನಾನು ನಿಮ್ಗೆ ಏನಾಗಬೇಕು ಅವ್ರು ಅಂತ ಕೇಳ್ತಾರೆ. ನನಗೆ ಫ್ರೆಂಡು ಅಂತ. ಫ್ರೆಂಡ್ ಅಂತೀರಾ, ನಿಮ್ದು ಅಡ್ರೆಸ್ ಎಲ್ಲ ಏನೂ ಇರಲ್ವ ಅವ್ರದ್ದು, ನಿಮ್ಮ ಹತ್ರ ಇರುತ್ತಲ್ಲ ಫೋನ್ ನಂಬರು ಕಾಂಟ್ಯಾಕ್ಟ್ಸ್ ಎಲ್ಲ ಅಂತೆಲ್ಲ ಹೇಳ್ತಾರೆ. ಆದರೂ ಅವರು ಇಲ್ಲ, ನಮ್ಮ ಹತ್ರ ಇಲ್ಲ, ಮಿಸ್ ಮಾಡ್ಕೊಂಬಿಟ್ಟಿದ್ದೀವಿ, ಅವ್ರ ಅಜ್ಜಿ ಸುಳ್ಳು ಹೇಳ್ತಾರೆ, ಅವ್ರ ಅಜ್ಜಿ ಇದೇ ಊರಲ್ಲಿ ಇರೋದು, ಇವತ್ತು ಎಕ್ಸ್ಪೈರಿ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಸ್ವಲ್ಪ ತಿಳಿಸ್ಬೇಕಿತ್ತು ಅದಕ್ಕೋಸ್ಕರ ಅಂತೆಲ್ಲ ಹೇಳ್ತಾರೆ ರೋಹಿಣಿ ಮತ್ತು ಮನೋಜು. ಆದರೂ ಅವರು ನಂಬಲ್ಲ, ಇಲ್ಲ ನಾವು ಬ್ರೇಕ್ ಮಾಡೋಂಗಿಲ್ಲ ರೂಲ್ಸ್ನ ಅಂತೆಲ್ಲ ಹೇಳ್ತಾಳೆ. ನೀವು ಹೇಳ್ತಾ ಇರೋದು ಒಂದು ವರ್ಷ ಆಗಿದೆ ಆಲ್ರೆಡಿ ಹುಡುಗಿ ಡೀಟೇಲ್ಸು, ಸೊ ಅದು ಹೆಡ್ ಆಫೀಸಲ್ಲಿರುತ್ತೆ, ಅದನ್ನು ನಾವು ತರಿಸ್ಕೋಬೇಕು, ನಿಮಗೆ ಕೊಡಬೇಕು ಅಂತಂದರೆ ಅವ್ರ ಮನೆಯವ್ರದ್ದಾಗಲಿ ಆ ಹುಡುಗಿದಾಗಲಿ ನಮಗೆ ಕನ್ಫರೆನ್ಸ್ ಲೆಟ್ರ್ ಬೇಕು, ಇಲ್ಲ ಅಂತಂದರೆ ನಾವು ನಿಮಗೆ ಕೊಡೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾರೆ. ಬೇರೆ ಎಲ್ಲಾದರೂ ತಿಳ್ಕೊಳ್ಳಿ, ಅವ್ರ ರಿಲೇಟಿವ್ಸ್ ಯಾರಾದರೂ ಇದ್ದರೆ ತಿಳ್ಕೊಳ್ಳಿ ಅಂತೆಲ್ಲ ಹೇಳ್ತಾಳೆ. ಹೇಳೋದಕ್ಕೆ ಓಕೆ ಮೇಡಮ್ ನಾವು ಬರ್ತೀವಿ ಅಂತ ಹೇಳಿ ಬರ್ತಾಳೆ. ಆವಾಗ ಛಾಯಾ ಬಗ್ಗೆ ಏನೂ ಸಿಗ್ತಾ ಇಲ್ಲಲ್ಲ ಇನ್ಫಾರ್ಮೇಷನ್ ಮೇಡಮ್ ರೋಹಿಣಿ, ಏನು ಮಾಡೋದು ಈಗ ಅಂತ ಹೇಳ್ತಾಳೆ. ಅಯ್ಯೋ ನಾವು 27 ಲಕ್ಷ ದುಡ್ಡು ತೊಗೊಂಡೇ ತೊಗೊತೀವಿ, ಬಂದೇ ತೊಗೊಂಡೇ ತೊಗೊತೀವಿ ಅವಳ ಹತ್ರ,
ದುಡ್ಡು ಬಂದ ತಕ್ಷಣ ನನ್ ಮೇಲೆ ಅನುಮಾನ ಪಟ್ಬಿಟ್ಟೆ ಅಲ್ವಾ ಮನು ನೀನು?
ನಿನ್ ಮೇಲೆ ಅನುಮಾನ ಪಟ್ರೆ ಆ ದೇವ್ರು ಸುಮ್ಮನೆ ಬಿಡ್ತಾನೆ ಹೇಳು.
ಏನು ಮಾಡೋಕ್ಕಾಗಲ್ಲ, ಹಾಂ ಬರ್ತೀಯ ತೊಗೊಳ್ಳೋಣ ಬಾ ಬನ್ನಿ ಮನೋಜ್ ಅಂತ ಎಲ್ಲ ಹೇಳಿ ಕರ್ಕೊಂಡು ಹೋಗ್ತಾಳೆ. ಟ್ರಾವೆಲ್ಸಿಂದ ಹೋಗ್ತಾರೆ ರೋಹಿಣಿ ಮತ್ತು ಮನೋಜು.
ಕೆನಡಾದಿಂದ ಛಾಯಾ ಬಂದಿರ್ತಾಳೆ. ಆವಾಗ ಪಿಕಪ್ ಮಾಡೋಕ್ಕೆ ಇವನು ಕಾರ್ ತಗೊಂಡು ಸೂರ್ಯ ಹೋಗಿರ್ತಾನೆ. ಅಂದರೆ ಅವನು ಟ್ರಾವೆಲ್ಸಲ್ಲಿ ಬರ್ತಾಳೆ ಅವಳು. ಆವಾಗ ಕಾರಲ್ಲಿ ಕರ್ಕೊಂಬರ್ತಾ ಇದ್ದಾಗ, ಮೇಡಮ್ ಯಾವ ದೇಶದಿಂದ ನೀವು ಬರ್ತಾ ಇರೋದು ಅಂತ ಹೇಳಿ ಕೇಳ್ತಾನೆ ಸೂರ್ಯ. ಆವಾಗ ಛಾಯಾ ಕೆನಡಾದಿಂದ ಅಂತ ಹೇಳ್ತಾನೆ. ಕೆನಡಾದಿಂದನಾ, ಕೆನಡಾದವರೇನಾ ನೀವು ಅಂತ ಕೇಳ್ತಾನೆ. ಇಲ್ಲ, ನಾನು ಬೆಂಗಳೂರಲ್ಲೂ, ಆದರೆ ಕರ್ನಾಟಕ, ಆದರೆ ನಾವು ಸೆಟ್ಲಾಗಿರೋದು ಅಲ್ಲಿ ಹೋಗ್ಬಿಟ್ಟು ಇವಾಗ ಅಂತ ಎಲ್ಲ ಹೇಳ್ತಾಳೆ ಛಾಯಾ. ಎಲ್ಲೋದ್ರೂ ನಮಗೆ ಈ ಕೆನಡಾ ಬಿಟ್ಟು ಹೋಗಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಯಾಕೆ ನೀವು ಕೆನಡಾಗೆ ಹೋಗಬೇಕಾ ಅಂತ ಹೇಳಿ ಸೂರ್ಯನ ಕೇಳ್ತಾಳೆ. ಇಲ್ಲ, ನಾವು ಲೋಕಲ್ಲು, ಇದ್ರ ಬಿಟ್ಟು ಎಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲೇ ಅಂತ ನಮ್ಮದೆಲ್ಲ ಇಲ್ಲೇ ಅಂತೆಲ್ಲ ಸೂರ್ಯ ಹೇಳ್ತಾನೆ. ನಮ್ಮನೆಯಲ್ಲಿ ಒಬ್ಬನಿದ್ದಾನೆ, ಕೆನಡಾಗೆ ಹೋಗಬೇಕು ಕೆನಡಾಗೆ ಹೋಗಬೇಕು ಅಂತ ಕಾಲು ತುದಿಯಲ್ಲಿ ನಿಂತ್ಕೊಂಡಿದ್ದಾನೆ ಅಂತ ಎಲ್ಲ ಛಾಯಾ ಹತ್ರ ಹೇಳ್ತಾನೆ ಸೂರ್ಯ. ಸೂರ್ಯ, ಅಲ್ಲ ಮೇಡಮ್, ಅಷ್ಟೊಂದು ಚೆನ್ನಾಗಿರುತ್ತಾ ಆ ಊರು ಅಂತಂದೆಲ್ಲ ಕೇಳ್ತಾನೆ. ಹೌದು, ಆ ಬ್ಯೂಟಿಫುಲ್ ಕಂಟ್ರಿ ಅಂತೇಳಿ ಛಾಯಾ ಹೇಳ್ತಾಳೆ. ಯಾವುದೋ ದೊಡ್ಡ ಜಲಪಾತ ಇದೆ ಅಂತ ಕೇಳಿದ್ದೆ, ಹೌದಾ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಛಾಯಾ ಇದ್ದಳು, ಹ್ಞೂ ಅದು ನಯಾಗರ ಫಾಲ್ಸ್ ಅಂತ ಎಲ್ಲ ಹೇಳ್ತಾಳೆ. ಕೆನಡಾ ಮತ್ತು ಅಮೇರಿಕಾ ಮಧ್ಯೆ ಇದು ಅಂತ ಇದೆ ಅಂತ ಹೇಳ್ತಾಳೆ ಛಾಯಾ. ಆಗ ಸೂರ್ಯ ಬಂದುಬಿಟ್ಟು ಮೈಸೂರು ಮತ್ತು ಮಂಡ್ಯ ಮಧ್ಯೆ ಇದ್ದಂಗೆ ಅಂತ ಹೇಳ್ತಾನೆ. ಅಂದಂಗೆ ನೀವು ಕೆನಡಾದಲ್ಲಿ ಏನು ಕೆಲಸ ಮಾಡೋದು ಅಂತ ಹೇಳಿ ಕೇಳ್ತಾನೆ ಸೂರ್ಯ. ಇಲ್ಲ, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ. ಓ, ಬಿಸ್ನೆಸ್ ವಿಷಯವಾಗಿ ಇಲ್ಲಿ ಬಂದಿದ್ದೀರಾ ಅಂತೇಳಿ ಸೂರ್ಯ ಕೇಳ್ತಾನೆ. ಛಾಯಾ, ಇಲ್ಲ, ನಾನು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದೀನಿ, ಅದು ರಿಜಿಸ್ಟ್ರೇಷನ್ ಇತ್ತು, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಾಳೆ. ಛಾಯಾ, ನಾಳೆನೇ ರಿಜಿಸ್ಟ್ರೇಷನ್ ಇದಿರೋದು, ನಾಳೆ ಏನಾದ್ರು ಫ್ರೀ ಇದ್ದೀರಾ ಅಂತ ಕೇಳ್ತಾರೆ. ಹ್ಞೂ ಫ್ರೀ ಇದ್ದೀನಿ ಸರ್, ಏನು ಬರ್ತೀನಿ ಬರ್ತೀನಿ ಮೇಡಮ್ ಹೇಳಿ ಅಂತ ಅಂತಾಳೆ ಅಂತಾನೆ. ಆವಾಗ ಇದು ಇದೇ ನಂಬರ್ಗೆ ಕಾಲ್ ಮಾಡಿ ಅಂತ ಎಲ್ಲ ಹೇಳ್ತಾನೆ ಸೂರ್ಯ. ಓಕೆ ಅಂತ ಹೇಳ್ತಾಳೆ. ನಾನು ನಾಳೆ ಕಾಲ್ ಮಾಡ್ತೀನಿ, ನೀವು ಬಂದುಬಿಟ್ಟು ಪಿಕ್ ಮಾಡಿಬಿಟ್ಟು ರಿಜಿಸ್ಟ್ರೇಷನ್ ಆಫೀಸಿಗೆ ಕರ್ಕೊಂಡೋಗಿ ನನ್ನ ಅಂತ ಛಾಯಾ ಹೇಳ್ತಾಳೆ. ಸರಿ ಮೇಡಮ್, ನಾನು ಬರ್ತೀನಿ ಅಂತೇಳಿ ಸೂರ್ಯ ಹೇಳ್ತಾನೆ. ಮೇಡಮ್, ಕೆನಡಾಕ್ಕೆ ಹೋಗ್ಬೇಕು ಅಂದರೆ ತುಂಬ ಖರ್ಚಾಗುತ್ತಾ ಅಂತ ಎಲ್ಲ ಕೇಳ್ತಾನೆ. ಓ, ಈ ನಾಡು ಈ ನುಡಿ ಬಿಟ್ಟು ಹೋಗಲ್ಲ ಅಂತಿದ್ರೆ ಏನು ಮತ್ತೆ ಕೆನಡಾ ಬಗ್ಗೆನೇ ಕೇಳ್ತಾ ಇದ್ದೀರಾ ಅಂತೇಳಿ ಛಾಯಾ ಹೇಳ್ತಾಳೆ. ಆಗ ಅಯ್ಯೋ ನಾನಲ್ಲ ಮೇಡಮ್, ನಮ್ಮ ಮನೇಲಿ ಒಬ್ಬ ಹೆಬ್ಬೆರಳಲ್ಲಿ ನಿಂತಿದ್ದಾನೆ ಅಂತ ಹೇಳಿದ್ನಲ್ಲ, ಅವನು ಕೆನಡಾಗೆ ಕಳಿಸ್ಬೇಕು ಅದಕ್ಕೆ ಅಂತ ಹೇಳ್ತಾನೆ. ಕೆನಡಾ ಬಗ್ಗೆ ಏನು ಕೆನಡಾ ನಾವು ಊರು ಬಿಟ್ಟು ಹೋಗಲ್ಲ ಅಂತ ಹೇಳ್ತೀರಾ, ಈಗ ನೋಡಿದ್ರೆ ಕೆನಡಾ ಬಗ್ಗೆನೇ ವಿಚಾರಿಸ್ತೀರಾ ಅಂತ ಹೇಳ್ತಾಳೆ ಛಾಯಾ. ಅದಕ್ಕೆ ನನಗಲ್ಲ ಮೇಡಮ್, ನಮ್ಮ ಮನೇಲಿ ಒಬ್ಬ ಇದ್ದಾನೆ ತುದಿಗಾಲಲ್ಲಿ ನಿಂತಿದ್ದಾನೆ, ಅದಕ್ಕೋಸ್ಕರ ಅವನಿಗೋಸ್ಕರ ಟ್ರಾವೆಲ್ಸರ್ ಕೇಳಿದ್ರೆ 14 ಲ್ಯಾಕ್ ಹೇಳ್ತಾ ಇದ್ದಾರೆ, 14 ಲಕ್ಷ ಹೇಳ್ತಿದ್ದಾರೆ ಅಂತೆಲ್ಲ ಹೇಳ್ತಾನೆ ಸೂರ್ಯ. ಅದಕ್ಕೆ ಛಾಯಾ ಇದ್ದವಳು, ನಾನು ಹೋಗಬೇಕಾದ್ರೆ 10 ಲ್ಯಾಕ್ ಇತ್ತು, ಆಲ್ರೆಡಿ 14 ಲ್ಯಾಕ್ ಆಯಿತಾ ಅಂತ ಕೇಳ್ತಾಳೆ. ಹೌದಾ ಮೇಡಮ್, ವರ್ಷ ವರ್ಷ ಏರಿಸ್ತಾ ಇರ್ತಾರೆ ಅವ್ರಿಗೇನು ಅಂತೆಲ್ಲ ಹೇಳ್ತಾರೆ. ಮಾತುಕತೆ ಮುಗೀತು. ಮೇಡಮ್ ನಿಮ್ಮನ್ನು ಎಲ್ಲಿ ಬಿಡಬೇಕಂತ ಕೇಳ್ತಾನೆ. ನಂದು ಎಲ್ಲರ ಒಂದು ಹೋಟೆಲ್ ಹತ್ರ ಡ್ರಾಪ್ ಆಗಬೇಕು, ಒಂದು ಸ್ವಲ್ಪ ನೀವು ಹೋಗ್ತಾ ಇರಿ, ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಸರಿ ಮೇಡಮ್ ಅಂತಾನೆ ಅವನು. ಸರಿ ಅಂತ ಅಲ್ಲಿಗೆ ಅವ್ರ ಕತೆ ಮುಗಿಯುತ್ತೆ. ಇಲ್ಲಿ ರೋಹಿಣಿ ಮತ್ತು ಮನೋಜು ಮನೆಗೆ ಬರ್ತಾರೆ. ಏನು ಮನೋಜ್, ಮನೆ ಎಲ್ಲೋದ್ರೂ ಒಂದು ಇನ್ಫಾರ್ಮೇಷನ್ ಏನು ಟ್ರಾವೆಲ್ಸ್ ಅವ್ರು ಕೊಡಲಿಲ್ಲಲ್ಲ, ಏನು ಮಾಡೋದು ಇವಾಗ ಅಂತೆಲ್ಲ ಮಾತಾಡ್ಕೊತಾರೆ ಇಬ್ಬರು. ಮಾತಾಡಿಕೊಂಡು ಅವ್ರ ಫ್ರೆಂಡ್ಸ್ ಅವರು ಯಾರೇ ಅವಳಿಗೆ ಹತ್ರದವ್ರು ಯಾರೇ ಇದ್ದಾರಾ ಅಂತ ಎಲ್ಲ ಕೇಳ್ತಾನೆ. ಒಬ್ಳು ಇದ್ಲು, ಆದರೆ ನನಗೆ ಅವಳ ಕಾಂಟ್ಯಾಕ್ಟ್ಸು ಸರಿಯಾಗಿ ಗೊತ್ತಿಲ್ಲ ಅಂತೇಳಿ ಮನೋಜ್ ಹೇಳ್ತಾನೆ. ಬಿಡಿ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವಲ್ಲ, ನೋಡ್ಕೊಳ್ಳೋಣ ಅಂತಂದು ಸುಮ್ಮನೆ ಆಗ್ತಾರೆ ಮಾತಾಡಿಕೊಂಡು. ಆಮೇಲೆ ಅಷ್ಟೊತ್ತಿಗೆ ಅವ್ರ ಅಮ್ಮ ಬರ್ತಾಳೆ. ಎಲ್ಲಿ ಹೋಗಿದ್ರಿ ಇಬ್ಬರು ಬೆಳಗ್ಗೆಯಿಂದ ಹಾಂ ಅಂತ ಎಲ್ಲ, ಇವನ ಜೊತೆ ನೀನು ಸೇರಿ, ಅವನು ಅಂತೂ ಕೆಲಸ ಇಲ್ಲ, ನೀನು ಇಬ್ಬರು ಎಲ್ಲ ಹೋಗಿದ್ರಲ್ಲ ಅಂತ ಕೇಳ್ತಾಳೆ. ಅಯ್ಯೋ, ಒಂದು ಸ್ವಲ್ಪ ಕೆಲಸ ಇತ್ತು ಅತ್ತೆ, ಹೊರಗೆ ಹೋಗಿದ್ವಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ನಡೀರಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಹೇಳ್ತಾಳೆ. ಹೌದಾ, ಯಾಕತ್ತೆ ಅಂತ ಕೇಳ್ತಾಳೆ. ಎಲ್ಲ ನಿಮ್ಮ ತಂದೆಯವರು ಜೈಲಲ್ಲಿದ್ದಾರಲ್ಲ, ಬಿಡುಗಡೆ ಆಗಲಿ ಬೇಗ ಅಂತ ಹೇಳ್ಬಿಟ್ಟು ವ್ರತ ಪೂಜೆ ಒಪ್ಪತ್ತು ಎಲ್ಲ ಮಾಡಬೇಕು, ನೀ ಎಲ್ಲ ಮಾಡಬೇಕು, ಅದಕ್ಕೋಸ್ಕರ ಅಂತ ಮಾಡಬೇಕು ಅದಕ್ಕೆ ಅಂತ ಹೇಳ್ತಾಳೆ. ಅತ್ತೆ ನಮ್ಮ ಅಪ್ಪನಿಗೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದಾರಲ್ಲ ನಮಗೆ ಅಂತ ಎಲ್ಲ ಇವಳು ಖುಷಿ ಪಡ್ತಾಳೆ. ನಾನು ಯಾಕಮ್ಮ ಮಾಡಲಿ ನಿಮ್ಮ ಅಪ್ಪನಿಗೋಸ್ಕರ ಅಂತ ಹೇಳಿ ಸಕ್ಕರೆ ಹೇಳ್ತಾಳೆ ರೋಹಿಣಿಗೆ. ನಾನಾ ಅಂತ ಹೇಳ್ತಾಳೆ. ಹ್ಞೂ, ಮಾಡಿದ್ರೇ ಎಲ್ಲ ಫಲ ಸಿಕ್ಕು, ಬೇಗ ಒಂದು ತಿಂಗಳೊಳಗೇನೆ ನಿಮಗೆ ಎಲ್ಲ ಫಲ ಸಿಗುತ್ತಂತೆ, ಮಾಡಬೇಕು ನೀರು ವ್ರತನೆಲ್ಲ ಅಂತ ಹೇಳ್ತಾಳೆ. ರೋಹಿಣಿಗೆ ಕಂಕಣ ಕಟ್ತೀವಿ ಕೈಗೆ, ಆಮೇಲೆ ನೀನು ಏನು ಮಾಡೋ ಹಂಗಿಲ್ಲ, 48 ದಿನ ನೀನು ಚಾಪೆ ಮೇಲೆ ಮಲಗಬೇಕು, ಆಮೇಲೆ ಒಪ್ಪತ್ತು ಊಟ ಮಾಡಬೇಕು, ಆಮೇಲೆ ಸೂರ್ಯಾಸ್ತ ಆದಮೇಲೆ ಒಂದು ಹನಿ ನೀರು ಕುಡಿಯೋಂಗಿಲ್ಲ, ಇದಕ್ಕೆ ತಪ್ಪದೆ ಮಾಡಿದೆ ಅಂತಂದರೆ ನಿಮ್ಮಪ್ಪ ಬೇಗ ಹೊರ ಬರ್ತಾರೆ ಅಂತೆಲ್ಲ ಹೇಳ್ತಾಳೆ ಅವರತ್ತೆ. ಅವಳು ನನ್ನ ಕೈಲಿ ಆಗಲ್ಲ ಮನೋಜ್, ಫಸ್ಟ್ ಹೋಗಿ ನಿಮ್ಮ ಅಮ್ಮಂಗೆ ಹೇಳಿ ಅಂತ ಎಲ್ಲ ಹೇಳಿ ಕರ್ಕೊಂಬರ್ತಾಳೆ. ಇಲ್ಲಿ ಸಕ್ಕರೆ ಬಂದ್ಬಿಟ್ಟು ಅವ್ರ ಯಜಮಾನ್ರಿಗೆ, ರೀ ದೇವಸ್ಥಾನಕ್ಕೆ ಹೋಗಬೇಕು, ಬೇಗ ರೆಡಿಯಾಗಿ ಹೋಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಹೇಳ್ತಾಳೆ. ಇವಾಗಲಾ ಅಂತ ಅವನು ಹೇಳ್ತಾನೆ. ಸಕ್ಕರೆ ಶ್ರುತಿ ರವಿ ಅಂತ ಎಲ್ಲರನ್ನ ಕರೀತಾಳೆ. ಎಲ್ಲರನ್ನ ಕರೆದ್ಬಿಟ್ಟು ಎಲ್ಲರನ್ನ ಮೀಟಿಂಗಿಗೆ ಸೇರಿಸ್ತಾಳೆ. ಅಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು, ಬೇಗ ಬೇಗ ರೆಡಿಯಾಗಿ ಅಂತ ಎಲ್ಲ ಹೇಳ್ತಾಳೆ. ಆವಾಗ ಹೌದಾ, ಓಕೆ, ಎಲ್ಲ ರೆಡಿ ಆಗೋಣ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ರೋಹಿಣಿ ಅವ್ರ ತಂದೆ ಜೈಲಿಂದ ಹೊರಗೆ ಬರಲಿ ಅಂತ ಹೇಳ್ಬಿಟ್ಟು ವ್ರತ ಮಾಡ್ತಿದ್ದಾಳೆ, ಅದಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡಬೇಕು, ಎಲ್ಲರೂ ಇದು ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಬಂದವಳು, ಮೀನಾ ಅದಕ್ಕೆ ಬಾರಿ ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕು ಅತ್ತೆ, ಏನೂ ಹೆಚ್ಚು ಕಮ್ಮಿ ಆಗೋಂಗಿಲ್ಲ, ಆ ಥರ ಮಾಡಬೇಕು. ನಮ್ಮ ಊಟನ ಸೂರ್ಯ ಮುಳುಗೋದ ಮೇಲೆ ಊಟ ಮಾಡಿದ್ಕೆ ಅವರಿಗೆ ಕಾಲೇ ಹೋಗಿತ್ತು, ಭಾಳ ಕಟ್ಟುನಿಟ್ಟಿಂದ ಮಾಡಬೇಕು, ಚಾಪೆ ಮೇಲೆ ಮಲಗಬೇಕು ಅಂತ ಎಲ್ಲ ಹೇಳ್ತಾಳೆ. ಹೌದಾ ಅಂತ ಹೇಳ್ಬಿಟ್ಟು ರೋಹಿಣಿ, ಅತ್ತೆ ಬೇಡ ನಾನು ಮಾಡೋದು ಅಂತಂತಾಳೆ. ಅದಕ್ಕೆ ಶ್ರುತಿ ಇದ್ದವಳು, ದೈವ ಭಕ್ತಿ ಏನೋ, ದೈವ ಭಕ್ತಿಯಿಂದ ಏನಾಗುತ್ತೆ, ಒಳ್ಳೆ ಲಾಯರ್ ಇಟ್ಬಿಟ್ಟು ಎಲ್ಲ ಮಾಡಿದರೆ ಆಗುತ್ತೆ, ಇದಕ್ಕೆಲ್ಲ ಏನು ಇವರೆಲ್ಲ ವ್ರತ ಮಾಡೋದ್ರಿಂದ ಎಲ್ಲ ಹೊರಗೆ ಬಂದುಬಿಡ್ತಾರೆ ಅಂತೆಲ್ಲ ಶ್ರುತಿ ಹೇಳ್ತಾಳೆ. ಅದಕ್ಕೆ ಅವ್ರ ಮಾವ ಇದ್ದವನು, ಸಕ್ಕರೆ ಗಂಡ ಅಂದರೆ ಮೀನಾರ ಮಾವ ಇದ್ದವನು, ಹಾಗಲ್ಲಮ್ಮ, ದೈವಭಕ್ತಿ ಅನ್ನೋದು ಇರಬೇಕು, ದೈವಭಕ್ತಿ ಇದ್ದಾಗ ಎಲ್ಲ ಒಳ್ಳೆಯದಾಗುತ್ತೆ, ದೇವ್ರು ನೋಡಿಕೊಂಡು ಏನೋ ಒಂದು ನಂಬಿಕೆ ಇದೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಷ್ಟೇ, ನೋಡೋಣ ಅಂತ ಮಾಡೋಣ ಅಂತ ಎಲ್ಲ ಮಾತಾಡ್ಕೊತಾರೆ. ಅಷ್ಟೊತ್ತಿಗೆ ಎಲ್ಲರೂ ಮನೆಯವ್ರು ಸೇರಿ ಮಾಡಬೇಕು, ಹೇಳೋರು ಹೇಳಿ ಅಂತ ಹೇಳ್ಬಿಟ್ಟು ಸಕ್ಕರೆ ಅವ್ರ ಗಂಡನಿಗೆ ಹೇಳ್ತಾಳೆ. ಆಗ ಮೀನಂಗೆ ಹೇಳ್ತಾ ಇದ್ದಾಳೆ ಅಂತ ಗೊತ್ತಾಗುತ್ತೆ ಅವನಿಗೆ. ಸರಿ ಸೂರ್ಯಂಗೆ ಅಂತ ಹೇಳ್ತಾ ಇದೀಯ ಅಂತ ಗೊತ್ತು ನೀನು ಅಂತ ಹೇಳ್ತಾಳೆ. ಮೀನಾ ಸೂರ್ಯನಿಗೆ ಫೋನ್ ಮಾಡಿಬಿಟ್ಟು ಬರೋಕ್ಕೆ ಹೇಳಮ್ಮ ದೇವಸ್ಥಾನಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಸರಿ ಮಾವ ಅಂತ ಹೇಳ್ಬಿಟ್ಟು ಮೀನಾ ಸೂರ್ಯನಿಗೆ ಫೋನ್ ಮಾಡ್ತಾಳೆ. ಆಗ ಛಾಯಾ ಜೊತೆಗೆ ಇರ್ತಾಳೆ. ಅಯ್ಯೋ ನಾ ಕಸ್ಟಮರ್ ಇದ್ದಾರೆ ಕಣೆ, ನಾನು ಈಗ ಹೇಗೆ ಬರಲಿ ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ಹೌದಾ, ಮುಗಿಸ್ಕೊಂಡೇ ಬರ್ತೀರಾ ಹಂಗಾದ್ರೆ, ಬನ್ನಿ ಬೇಗ, ಇಲ್ಲಿ ದೇವಸ್ಥಾನಕ್ಕೆ ಯಾರು ಹೋಗ್ಬೇಕಂತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ನಿನಗೆ ಹರಕೆ, ನೀನು ಯಾರು ಹರಕೆ ಇದೆ ಅಂತ, ಅದಕ್ಕೆ ಹರಕೆ ನೀನು ಯಾಕೆ ಹೊತ್ಕೊಂಡಿದ್ದೀಯ, ಹೊತ್ಕೋಬೇಡ ಅಂತ ನಾನು ನಿನ್ಗೆ ಹೇಳಿಲ್ವಾ ಅಂತ ಹೇಳ್ತಾನೆ. ನಂದಲ್ಲ, ರೋಹಿಣಿಯವ್ರ ಹರಕೆ ಹೊತ್ಕೊಂಡಿರೋದು, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಸರಿ ಬರ್ತೀನಿ ಬಿಡು ಅಂತಾರೆ. ಅದಕ್ಕೆ ಛಾಯಾ ಪರವಾಗಿಲ್ಲ 10 ನಿಮಿಷ ಅಲ್ವಾ, ಹೋಗೋಣ ಬಿಡಿ ಪರವಾಗಿಲ್ಲ ಅಂತ ಛಾಯಾ ಅಂತಾಳೆ. ಓಕೆ ಅಂತೆಲ್ಲ ಮಾತಾಡ್ಕೊತಾರೆ. ಅಲ್ಲಿಗೆ ಮುಗಿಯುತ್ತೆ. ಇವಾಗ ದೇವಸ್ಥಾನದಲ್ಲಿ ರೋಹಿಣಿಗೆ ಎಲ್ಲರಿಗೂ ಈಗ ಛಾಯಾ ಕಾಣಿಸ್ತಾಳ ಇಲ್ಲ ಅನ್ನೋದೇ ಒಂದು ಇಂಪಾರ್ಟೆಂಟು. ಏನಾಗುತ್ತೆ ಅಂತ ಮುಂದೆ ನೋಡಬೇಕಾಗುತ್ತೆ. Thank you for watching. ಹೀಗೆ ನೋಡ್ತಾ ಇರಿ ನಮ್ಮ ವಿಡಿಯೋನ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರು ಕಮೆಂಟ್ ಇದ್ದರೆ ನನಗೆ ತಿಳಿಸಿ, ನಾನು ಚೇಂಜ್ ಮಾಡ್ಕೊತೀನಿ ಅಂತ ಹೇಳಿ.